ಏಯ್, ತಡಿಯ, ಹಿಂದಕ್ಕೆ ಹೋಗು. ತೆಗಿಯ, ಹಿಂದಕ್ಕೆ ಹೋಗು. ಸ್ನೇಹಿತರೆ, ಸ್ನೇಹಿತರೆ, ತಡಿಯೋ. ಏಯ್, ತಡಿಯೋ, ಏಯ್, ಯಾವ ಊರಿಗೆ ತಲೆ ಹಿಡ್ದು? ಏಯ್, ಯಾವ ಊರಿಗೆ ತಲೆ ಹಿಡ್ದು? ಯಾರ ಮನೆ ಹೆಣ್ಮಕ್ಳು ತಲೆ ಹಿಡ್ದು ಏನಾಯ್ತು? ತಡಿಯ. ತಡಿಯ. ತಡಿಯ ಅಂದ್ರೆ. ಏಯ್, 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 ಅವ್ನ್ ಅವ್ನ್ ಡೈವರ್ಟ್ ಮಾಡ್ತಿದ್ದಾನೆ, ತಡಿಯಲ್ಲೇ. ಅವ್ನ್ ಡೈವರ್ಟ್ ಮಾಡ್ತಿದ್ದಾನೆ, ತಡಿಯ. ಅವನು ಅವನು ಟಾಪಿಕ್ ಡೈವರ್ಟ್ ಮಾಡ್ತಾನೆ, ಅವ್ನು ಏನಾರು ಹೇಳ್ಕೊಳ್ಳಿ. ನಾವು ಕೇಳ್ತಾ ಇರೋದು ಯಾವಾಗ ಬಂತಿದು, ಯಾವಾಗ ಬಂತು, ಎಲ್ಲಿಂದ ಪ್ಯಾಕ್ ಆಯ್ತು, ಟ್ರೈನಲ್ಲಿ ಏನಂತ ತಂದ್ರು, ಯಾವಾಗ ಪ್ಯಾಕ್ ಆಯ್ತು?
ಟ್ರೈನಲ್ಲಿ ಹೇಳಿರೋದು ಫಿಶ್ ಅಂತ.
ಈ
ಟ್ರೈನಲ್ಲಿ ಇವಾಗ ಹೇಳಿರೋದು, ಇವಾಗ ಬರ್ತಾ ಇದೆ, ಅದನ್ನ ತರ್ತಾ ಇದ್ದಾರೆ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಕೂಡ ತರ್ತಾ ಇದ್ದಾರೆ.
ಸರಿ, ಇದು ಮಟನ್
ಆ ಫಿಶ್ ಅಂತ ಬಂದು
ಸರ್ ನೋಡಿ ಸರ್.
ರೋಲ್ ಕಾಲ್ ಮಾಡಕ್ ಬಂದ, ಐದ್ ಪೈಸಾ ಕೊಡಲ್ಲ ಅಂತ ಹೇಳಿದೆ.
ಸರ್,
ಅದಕ್ಕೆ ಚಪ್ಪರ್ ಕೆಲಸ ಮಾಡ್ತಾನೆ ಇವನು.
ಈ ನನ್ನ ಮಗ ಮೈಂಡ್ ಡೈವರ್ಟ್ ಮಾಡ್ತಾ ಇದ್ದಾರೆ.
ರೋಲ್ ಕಾಲ್ ಮಾಡಕ್ ಬಂದ, ಐದ್ ಪೈಸಾ ಕೊಡಲ್ಲ. ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿದ ತಲೆ ನಿಮ್ಗೆ.
ಸರ್, ಈ ನನ್ನ ಮಗ ಅಂತ ಗೊತ್ತೇ ಇಲ್ಲ ಸರ್.
ಸಂಪಾದನೆ ಮಾಡಿ ದುಡಿಬೇಕು, ಸಂಪಾದನೆ ಮಾಡ್ಬೇಕು, ಕಷ್ಟಪಟ್ಟು ಬೆವರು ಸುರಿಸಿ ದುಡಿಬೇಕು.
ಸರ್, ಇದು ಇದು ಓನರ್ ಈ ನನ್ನ ಮಗ ಅಂತ ನಮಗೆ ಗೊತ್ತೇ ಇಲ್ಲ
ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿ ದುಡಿಬಾರ್ದು.
ಡೈವರ್ಟ್ ಮಾಡಬೇಡ ಹೋಗಯ್ಯ,
ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿ, ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿ ದುಡಿಬೇಕು, ದುಡಿಬೇಕು, ದುಡಿದು ಸಂಪಾದನೆ ಮಾಡಬೇಕು.
ಡೈವರ್ಟ್ ಮಾಡಬೇಡ ಹೋಗಯ್ಯ. ಡೈವರ್ಟ್ ಡೈವರ್ಟ್ ಮಾಡಬೇಡ, ಟ್ರಿಗರ್ ಆಗಲ್ಲ.
ಇದು ಲೀಗಲ್ ಬಿಸ್ನೆಸ್, ಇದ್ರಲ್ಲಿ ಏನು ತಪ್ಪಿಲ್ಲ.
ಸರ್ ಸರ್ ನೋಡಿ, ಇದು ಸರ್, ಇದು ಪ್ರತಿ ಜಿಲ್ಲೆಗೆ ಪ್ರತಿ ಜಿಲ್ಲೆಗೆ ಪ್ರತಿ ದಿನ, ಒಂದ್ ದಿವಸ ಎರಡು ದಿವಸ ಅಲ್ಲ, ಪ್ರತಿ ದಿನ ಆರು ಟನ್ ಮಾಂಸ ಬರುತ್ತೆ. ಆರು ಟನ್ ಮಾಂಸ ಪ್ರತಿದಿನ ಬರುತ್ತೆ. Bengaluru ಲ್ಲಿ ಇದು ರೆಸಲ್ ಮಾರ್ಕೆಟ್ಗೆ ಹೋಗುತ್ತೆ. ವಿಡಿಯೋ ತೋರಿಸ್ತೀನಿ ನಾನು, ವಿಡಿಯೋ ಇದೆ. ರೆಸಲ್ ಮಾರ್ಕೆಟ್ಗೆ ಈ ಮಾಂಸ ಹೋಗುತ್ತೆ. ಇದನ್ನ ವಿನಿಗರ್ ಹಾಕಿ ಕ್ಲೀನ್ ಮಾಡ್ತಾರೆ, ಬೆಳ್ಳಗ್ ಮಾಡ್ತಾರೆ. ವಿನಿಗರ್ ಮಾಡಿ ಕ್ಲೀನ್ ಮಾಡಿ ಫ್ರೆಶ್ ಮಾಂಸ ಅಂತ ಮಾರ್ತಾರೆ. ಈ ಮಾಂಸ ಕಟ್ಟಿಂಗ್ ಮಾಡಿ ಹೋಟ್ಲಿಗೆ ಹೋಗುತ್ತೆ. ಯಾವ ಮಾಂಸ ಕಟ್ಟಿಂಗ್ ಆಗಿ ಹೋಟ್ಲಿಗೆ ಹೋಗುತ್ತೋ ಅದ್ರನ್ನ ನಾಯಿ ಮಾಂಸ ಜೊತೆ ಕಟ್ ಮಾಡ್ತಾರೆ. ಇಲ್ಲಿ ತೋರ್ಸೋಕೆ ತಲೆಗಳಲ್ಲಿ ಸರ್, ಯಾರಾದ್ರೂ ಮಾಂಸ ತರಿಸ್ತಾ ಇರೋರು ತಲೆ ಏನಕ್ಕೆ ಇಟ್ಕೊ ಬರ್ತಾರೆ ಸರ್? ಅದು ಕಟ್ ಮಾಡದೆ ಒಂದ್ ಮೂರು ಇದು ಚೀಲದಲ್ಲಿ ಯಾಕೆ ಅಂದ್ರೆ ತೋರಿಸ್ಬೇಕು, ಜನರನ್ನ ತೋರಿಸ್ಬೇಕು, ಇದು ಕುರಿ ಮಾಂಸ ಅಂತ ತೋರ್ಸಕ್ಕೆ ಇಟ್ಕೊ ಬಂದಿರ್ತಾರೆ.
ಯಾಕಂದ್ರೆ ನಾವು ಹಲಾಲ್ ಮಾಡ್ತೀವಿ, ಜಟ್ಟ ಕಟ್ ಮಾಡಲ್ಲ. ಹೌದು, ಇದು ಕುರಿ ಮಾಂಸ.
ನಾನು ಹೇಳ್ತಾ ಇರೋದು ಇದು ಕುರಿ ಮಾಂಸನೇ ಆಗ್ಲಿ ಯಾವುದೇ ಮಾಂಸ ಆಗ್ಲಿ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಆಹಾರ ಇಲಾಖೆ ಇದೆ. ಇದು ಇಲ್ಲಿಗೆ ಬರೋದಕ್ಕೆ ಮಿನಿಮಮ್ ನಮಗೆ ಗೊತ್ತಿರೋ ಪ್ರಕಾರ ಎಂಬತ್ತು ಅವರ್ ಆಗುತ್ತೆ.
ಅಬ್ಬಾ ಅಬ್ಬಾ,
ಏಯ್ಟಿ ಅವರ್ಸ್ ಅವರ್ಸ್ ಸರಿ.
ಮೂರ್ ತಿಂಗಳಾಗುತ್ತೆ, ಮೂರ್ ತಿಂಗಳು.
ಏಯ್ಟಿ ಅವರ್ಸ್ ಆಗುತ್ತೆ ಇಲ್ಲಿಗೆ ಬಂದು ತಲುಪೋದಕ್ಕೆ. ಯಾಕೆಂದ್ರೆ ರಾಜಸ್ಥಾನದಿಂದ ಬರ್ಬೇಕಿದು. ರಾಜಸ್ಥಾನದಿಂದ ಇಲ್ಲಿಗೆ ಬಂದು ಇಲ್ಲಿಂದ ಹೋಗಿ ನಾಳೆ ಬೆಳಿಗ್ಗೆ ಇದು ವಿನಿಗರ್ ಹಾಕಿ ಕ್ಲೀನ್ ಮಾಡಿ ಸರ್ವಿಸ್ ಆಗುತ್ತೆ.
ಅಯ್ಯೋ, ಇಂಡಿಯನ್ ರೈಲ್ವೇಸ್.
ನಾವು ಕೇಳ್ತಾ ಇರೋದು ಪ್ರತಿ ಒಂದು ಪ್ರತಿ
ಐವತ್ತು ಗಂಟೆ ಆಗುತ್ತಾ ಜೈಪುರದಿಂದ ಇಲ್ಲಿ ಬರಕ್ಕೆ?
ಸರ್, ಅಲ್ಲಿಗೆ
ಯಾವತ್ತಾರು ಟ್ರೈನ್ ಅಲ್ಲಿ ಹೋಗಿರ್ಬೇಕಲ್ಲ.
ಸರ್, ನೀವು ಟ್ರೈನ್ ಸರ್, ಬರೀ ಟ್ರೈನ್ ಟ್ರಾವೆಲಿಂಗ್ ಮಾತ್ರ ತಗೋಬಾರ್ದು.
ನಿಮಿಷ ಸೈಡ್.